ಪ್ರಿಯ ವೀಕ್ಷಕರೇ, ಇವತ್ತಿನ ನಮ್ಮ ಅತಿಥಿ ಸಿದ್ದೀಕ್ ಅವರು. ವಿಶೇಷವಾಗಿ ಕೃಷಿ ಜೀವನದಲ್ಲಿ ಬಹಳಷ್ಟು ಕೃಷಿಕರಿಗೆ ಮಾರ್ಗದರ್ಶನ ನೀಡುತ್ತಾ ಒಂದು ಆದಾಯ ಭರಿತ ಕೃಷಿ ಜೀವನವಾಗಿ ಮಾರ್ಪಾಡು ಮಾಡ್ತಾ ಕೃಷಿಕರೊಂದಿಗೆ ಒಂದು ಸಂಬಂಧ, ಸೇವೆ ಒದಗಿಸ್ತಾ ಇದ್ದಾರೆ. ಸತತ ಹದಿನಾರು ವರ್ಷಗಳಿಂದ ಕೃಷಿ ಜೀವನವೇ ಇವರ ಆಧಾರ, ಕೃಷಿಕರೇ ಇವರ ಮಿತ್ರರು, ಕೃಷಿ ಜೀವನವೇ ಇವರ ಆಧಾರ ಸ್ತಂಭವಾಗಿದೆ. ಇದೀಗ ಸಿದ್ದೀಕ್ ಅವರು ತಮ್ಮ ಜೀವನವನ್ನು ಕೃಷಿಕರಾಗಿ ಕೃಷಿಕರಿಗಾಗಿ ಯಾಕೆ ಮೀಸಲಿಟ್ಟಿದ್ದಾರೆ, ಯಾಕೆ ಅವರು ಈ ಫೀಲ್ಡ್ ಆಯ್ಕೆ ಮಾಡಿದ್ರು, ಕೃಷಿಕರ ಲಾಭದಾಯಕ ಬೆಳೆ ಪಡೆಯಲು ಇವರ ಮುಖ್ಯ ಸಲಹೆ ಏನು, ಇವರು ಯಾವ ತರ ಸಲಹೆ ಸಹಕಾರ ನೀಡ್ತಿದ್ದಾರೆ ಅಂತ ಹೇಳಿ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಾನು ಸಿದ್ದಿಕ್ ಅವರಿಗೆ ಸ್ವಾಗತ ಬಯಸ್ತಾ ಇದ್ದೇನೆ. ಸಿದ್ದಿಕ್ ಅವರಿಗೆ ಕಾರ್ಯಕ್ರಮ ನಿಮ್ಗೆ ಸ್ವಾಗತ ಬಯಸ್ತಾ ಇದ್ದೇನೆ.
Thank you.
ಆ, ವಿಶೇಷವಾಗಿ ಹದಿನಾರು ವರ್ಷದಿಂದ ನೀವು ಫೀಲ್ಡ್ ಅಲ್ಲಿ ಇದ್ದೀರಿ ಅಂತ ಸ್ವಲ್ಪ ಹೇಳಿದಿರಿ.
ಹೌದು ಸರ್.
ಈ ಹದಿನಾರು ವರ್ಷದಿಂದ ರೈತರಿಗೆ ಏನ್ ಲಾಭ ನಿಮ್ಮಿಂದ ಆಗ್ತಾ ಇದೆ?
ಏನು ಲಾಭ ಆಗ್ತಾ ಇದೆ ಅಂದರೆ, ಪ್ರಾಪರ್ಲಿ ನಾವೇನು ಮಾಡ್ತೀವಿ ಅಂದರೆ, ಎಲ್ಲ ರೈತರಿಗೂ ಹೋಗ್ಬಿಟ್ಟು ಫಸ್ಟು ಅವ್ರು ನಮ್ಮನ್ನ ಇನ್ವೈಟ್ ಮಾಡೋ ಅಂತ ರೈತರಿಗೆ ಏನು ಮಾಡ್ತೀವಿ, ಹೋಗ್ಬಿಟ್ಟು ಅಲ್ಲಿ ಏನಾಗಿದೆ ಅನ್ನೋದು ಸೈಂಟಿಫಿಕ್ ಆಗಿ ಗೈಡ್ ಮಾಡ್ತೀವಿ. ಇಲ್ಲಿ ಏನಾಗ್ತಿದೆ ಅಂದ್ರೆ ಸೈಂಟಿಫಿಕ್ ಆಗಿ ಗೈಡೆನ್ಸು ಫಾರ್ಮರಿಗೆ ಸಿಗ್ತಾ ಇಲ್ಲ. ಅಲ್ಲಿ ಅವ್ರೇನ್ ಮಾಡ್ತಾರೆ, ವೈಜ್ಞಾನಿಕವಾಗಿ ಕರೆಕ್ಟಾಗಿ ಅಲ್ಲಿ ಬೆಳೆ ಬೆಳೆದ್ರು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಬೆಳೆಯನ್ನು ಅವ್ರು ತೆಗಿಬೋದು. ಆಮೇಲೆ ಇನ್ನೊಂದು ಏನಾಗ್ತದೆ ಅಂದ್ರೆ, ಎಲ್ಲ ತುಂಬಾ ರೈತರುಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ ಒಂದೇ ಕ್ರಾಪ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಒಂದೇ ಕ್ರಾಪ್ ಮೇಲೆ ಡಿಪೆಂಡ್ ಆದ್ರೆ ಕೂಡ ಲೈಫ್ ಸಕ್ಸಸ್ ಅನ್ಸಲ್ಲ. ಹಾಗಾಗಿ ಏನ್ ಮಾಡ್ಬೇಕು ಅಂದ್ರೆ ಮಲ್ಟಿ ಕ್ರಾಪ್ ಮಾಡಬೇಕು. ಯಾವಾಗ ಅವರು ಮಲ್ಟಿ ಕ್ರಾಪ್ ಮಾಡ್ತಾರೋ ಅವಾಗ ಏನಾಗುತ್ತೆ, ಆದಾಯ ಕೂಡ ದ್ವಿಗುಣಗೊಳ್ಳುತ್ತೆ. ಹಾಗಾಗಿ ನಾವೇನ್ ಮಾಡ್ತೀವಿ ಅಂದ್ರೆ, ನಮ್ಮ ನಾವು ಗೈಡ್ ಮಾಡೋ ಅಂತ ರೈತರಿಗೆ ಏನ್ ಮಾಡ್ತಾ ಇದೀವಿ ಅಂದ್ರೆ, ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಸಜೆಷನ್ ಮಾಡೋದ್ರ ಜೊತೆಗೆ ಇನ್ಕ್ಲೂಡ್ ಅವರಿಗೆ ವೈ ಮತ್ತೆ ಐತಲ್ಲ ಮಲ್ಟಿ ಕ್ರಾಪ್ ಮಾಡ್ರಿ. ಫಾರ್ ಎಕ್ಸಾಂಪಲ್ ಏರಿಯಾದ ಮೇಲೆ ಡಿಪೆಂಡ್ ಆಗ್ತೀವಿ, ಯಾವ ಏರಿಯಾದಲ್ಲಿ ಏನ್ ಬೆಳೆಯಲ್ಲಿ ಬರಕ್ ಸಾಧ್ಯನೋ ಅದಕ್ಕೆ ತಕ್ಕಂತೆ ನಾವು ಮಲ್ಟಿ ಕ್ರಾಪ್ ಕೂಡ ಗೈಡ್ ಮಾಡ್ತೀವಿ ಸರ್.
ವಿಶೇಷವಾಗಿ ಕೃಷಿಕರಿಗೆ ಯಾವ ಬೆಳೆಗೆ ನೀವು ಮಾಹಿತಿ ಜಾಸ್ತಿ ಕೊಡ್ತೀರಿ?
ಆ, ನಾವು ದೀರ್ಘಾವಧಿ ಬೆಳೆ ಮತ್ತೆ ಅಲ್ಪಾವಧಿ ಬೆಳೆ ಎರಡೂ ಬೆಳೆಗೂ ಕೂಡ ನಾವು ಗೈಡ್ ಮಾಡ್ತೀವಿ. ಅದರಲ್ಲೂ ಅತಿ ಹೆಚ್ಚು ಏನ್ ಮಾಡ್ತಾ ಇದೀವಿ ಅಂದ್ರೆ ದೀರ್ಘಾವಧಿ ಬೆಳೆಗಳಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀವಿ ಸರ್.
ದೀರ್ಘಾವಧಿ ಬೆಳೆ ಅಂದ್ರೆ?
ದೀರ್ಘಾವಧಿ ಬೆಳೆ ಅಂತ ಅಂದಾಗ ಆ, ಬಾಳೆ ಆಗಿರ್ಬೋದು, ಅಥವಾ ಅಂದ್ರೆ ದೀರ್ಘಾವಧಿ ಅಂತ ಅಂದಾಗ ಏನಾಗುತ್ತೆ ಅಂದ್ರೆ not for a months, yearly ಕ್ರಾಪಿಗೆ important ಜಾಸ್ತಿ ಕೊಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಕೂಡ ಅವರಿಗೆ ಒಳ್ಳೆ ಬೆಳೆ ತೆಗಿಯೋಕ್ಕೂ ಸಾಧ್ಯ ಆಗುತ್ತೆ. ಇನ್ಕ್ಲೂಡಿಂಗು ಅಲ್ಲಿ ನಾವು ಗೈಡ್ ಮಾಡಿದಾಗ ಸ್ವಲ್ಪ ಖರ್ಚುಗಳು ಬರ್ತವೆ. ಆ ಖರ್ಚಿಗೆ ತಕ್ಕಂತೆ ಅವರು ಕೂಡ ಅದು ಮಾಡಿದ್ರೆ ಮಾತ್ರ ಸಕ್ಸಸ್ಫುಲ್ ಆಗಕ್ಕೆ ಸಾಧ್ಯ ಇರುತ್ತೆ. ಅಡಿಕೆಗೆ ಒತ್ತು ಕೊಡ್ತೀವಿ, ಜೊತೆಗೆ ಐತಲ್ಲ ಇನ್ಕ್ಲೂಡು ಕೋಕೋನಟಿಗೂ ತೆಂಗಿಗೂ ಕೂಡ ಗೈಡ್ ಮಾಡ್ತೀವಿ. ಇನ್ಕ್ಲೂಡ್ ಮತ್ತೇನು ಮಾಡ್ತೀವಿ, ಅಡಿಕೆ ಬೆಳೆಯಲ್ಲಿ ಕೂಡ ಮತ್ತೆ ಮಿಶ್ರಿತ ಬೆಳೆ ಮಾಡ್ರಿ ಅಂತ ಹೇಳ್ತೀವಿ. ಹೇಗೆ ಆ ವಾತಾವರಣಕ್ಕೆ ತಕ್ಕಂತೆ ಏನು ಮಾಡ್ತೀವಿ ಅಂದ್ರೆ ಆ ಬೆಳೆ ಜೊತೆಗೆ ಇನ್ನೊಂದು ಮತ್ತೆ
ಈ ಅಡಿಕೆ ಜೊತೆಗೆ ಬಹಳಷ್ಟು ಬಹು ಬೆಳೆಗೆ ಒತ್ತು ಕೊಟ್ಟಾಗ ನೀವು ಕೊಡುವಂತ ಒತ್ತು ಕೊಡುವಂತ ಬಹುಬೆಳೆ ಯಾವ ಯಾವ?
ಬಹು ಬೆಳೆ ಯಾವುದು ಅಂದ್ರೆ ಈಗ ನೋಡ್ರಿ, ಡಿಪೆಂಡ್ ಅಪಾನ್ the area ಆಗಿರುತ್ತೆ. ಏನಾಗುತ್ತೆ ಅಂದ್ರೆ ಎಲ್ಲಿ ಜಾಸ್ತಿ ಬಿಸಿಲಿದೆ ಅಂದ್ರೆ ಇಲ್ಲಿ ನೋಡ್ರಿ, ಫಾರ್ ಎಕ್ಸಾಂಪಲ್ ಇಲ್ಲಿರೋಂಥ ಟೆಂಪ್ರೇಚರ್ಗೂ ದಾವಣಗೆರೆಗೆ ಇರೋಂಥ ಟೆಂಪ್ರೇಚರ್ಗೂ ದಾವಣಗೆರೆಯಿಂದ ಮತ್ತೆ ಬಳ್ಳಾರಿಗೆ ಇರೋಂಥ ಟೆಂಪ್ರೇಚರ್ಗೂ ಈ ತರ ಏನಾಗುತ್ತೆ ಅಂದ್ರೆ ಡಿಪೆಂಡ್ ಅಪಾನ್ the temperature, ಅವಾಗ ಏನಾಗುತ್ತೆ ಡಿಪೆಂಡ್ ಅಪಾನ್ the rain, ಈ ತರ ಅದನ್ನು ನೋಡ್ಕೊಂಡ್ಬಿಟ್ಟು ಅಲ್ಲಿ ಏನ್ ಬೆಳೆ ಬೆಳೆಯಕ್ ಸಾಧ್ಯನೋ ಅದಕ್ಕೆ ತಕ್ಕಂತೆ ನಾವು ಗೈಡ್ ಮಾಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ಇಲ್ಲೇದ ಒಂದು ಈ ಚಿಕ್ಕಮಗಳೂರು ಸರೌಂಡಿಂಗು ಅಂತ ಒಂದು ಕನ್ಸಿಡರ್ ಮಾಡೋದಾದ್ರೆ ಏನ್ ಮಾಡ್ತಿದೀವಿ ಅಂದ್ರೆ ಇಲ್ಲಿ ಅಡಿಕೆ ಮೂಲ ಅಡಿಕೆ ಬೆಳೆ ಇರೋದ್ರಿಂದ ಎಲ್ಲ ಅತಿ ಹೆಚ್ಚು ರೈತರು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ರೈತರು ಏನ್ ಮಾಡಿದ್ದಾರೆ, ಮೂಲ ಬೆಳೆನೇ ಅಡಿಕೆ ಆಗಿದೆ. ಆ ಅಡಿಕೆ ಜೊತೆಗೆ ಇನ್ನ ಐತಲ್ಲ ಮಿಶ್ರಿತ ಅಂದ್ರೆ ಮಿಶ್ರಿತ ಬೆಳೆ ಮಾಡಿದಾಗ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ಪೆಪ್ಪರ್ ಆಗಿರ್ಬೋದು. ಈಗ ನೋಡ್ರಿ, ಈಗ ನಾವು ಕ್ಯಾಲ್ಸಿ ಅಂತ ಹೋಗಿ ಒಂದು ಅವರೇಜ್ ಇವತ್ತೈತಲ್ಲ ಅರವತ್ತೈದು ರೂಪಾಯಿಗೆ ಒಂದು ಹಸೆ ಅಡಿಕೆ ಕೆಜಿ ಇದೆ, ಅಂದ್ರೆ ಅರವತ್ತು ಸಾವಿರ ರೂಪಾಯಿ ಪರ್ ಕ್ವಿಂಟಲ್. ಇವತ್ತು ಒಳ್ಳೆ ಬೆಳೆ ಅಂತ ಅಂದಾಗ ಏನಾಗುತ್ತೆ, ಇಪ್ಪತ್ತು ಕೆ ಜಿವರೆಗೂ ಒಂದು ಅಡಿಕೆ ಮರಕ್ಕೆ ತಗೊಳ್ತಾರೆ. ಅದ್ರಲ್ಲಿ ಏನಾಗುತ್ತೆ, ಈಗ ಒಳ್ಳೆ ಬೆಳೆ ತೆಗಿತಾರ ಅಂತ ಬೆರಳೆಣಿಕೆ ಜನ, ಅಂದ್ರೆ ನೂರಕ್ಕೆ ಬೆರ ಐದು ಜನ ಅಷ್ಟೇ ಮಾತ್ರ ಒಳ್ಳೆ ಬೆಳೆ ತೆಗಿಯಕ್ ಸಾಧ್ಯ ಆಗ್ತಾ ಇದೆ. ಇನ್ನು ತೊಂಬತ್ತೈದು ಪರ್ಸೆಂಟ್ ರೈತರು ಏನಾಗ್ತಾ ಇದೆ, ಒಳ್ಳೆ ಬೆಳೆ ತೆಗಿಯಕ್ ಸಾಧ್ಯ ಆಗ್ತಾ ಇಲ್ಲ. ಅಲ್ಲಿ ಏನು ಅವರೇಜ್ ಒಂದು ಹತ್ತು ಕೆಜಿ ಹತ್ತು ಕೆಜಿನೋ ಅಥವಾ ಹನ್ನೆರಡು ಕೆಜಿನೋ ತಗೊಳ್ತಾ ಇದಾರೆ. ಅಲ್ಲಿಗೆ ಏನಾಗ್ತಾ ಇದೆ, ಹತ್ತು ಕೆಜಿ ಅಂದಾಗ ಆರ್ನೂರ ಐವತ್ತು ರೂಪಾಯಿ ಪರ್ ಪ್ಲಾಂಟ್ ಎಕ್ಸ್ಪೆನ್ಸ್. ಅಂದ್ರೆ ಅವ್ರಿಗೆ ಏನಾಗುತ್ತೆ, ಅವರಿಗೆ ಅರ್ನಿಂಗ್ ಆಗ್ತಾ ಇದೆ. ಅಂದ್ರೆ ಅವ್ರಿಗೆ ಬರ್ತಾ ಇರೋಂಥ ಆದಾಯ ಒಂದು ಪ್ಲಾಂಟಿಗೆ ಆರ್ನೂರ ಐವತ್ತರಿಂದ ಏಳು ಬೇಡ ಅಂದ್ರೆ ಒಂದು ಎಂಟು ನೂರು ರೂಪಾಯಿ ಅಷ್ಟೇ. ಅದೇ ಆದ್ರೂ ಅದ್ರ ಜೊತೆಗೆ ಮಿಶ್ರ ಮಿಶ್ರ ಬೆಳೆ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಏನಂತ ಕನ್ಸಿಡರ್ ಮಾಡ್ಬೋದು, ಪೆಪ್ಪರ್ಗೆ ಹೋಗ್ಬೋದು, ಅಂದ್ರೆ ಮೆಣಸಿಗೆ ಹೋಗ್ಬೋದು, ಏಲಕ್ಕಿ ಹೋಗ್ಬೋದು, ಬಾಳೆ ಮಾಡ್ಬೋದು, ಜಾಕಾಯಿ ಮಾಡ್ಬೋದು, ಬಟರ್ ಫ್ರೂಟ್ ಮಾಡ್ಬೋದು. ಅವಾಗ ಏನಾಗುತ್ತೆ, ಅದರಲ್ಲೂ ಕೂಡ ಎಲ್ಲಿ ಮಾಡ್ಬೇಕು ಅನ್ನೋ ತುಂಬಾ ಮುಖ್ಯವಾಗಿರುತ್ತೆ. ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಅಡಿಕೆ ಬೆಳೆ ಇದೆಯಪ್ಪ, ನಾನು ಅಡಿಕೆ ತೋಟದಲ್ಲಿ ನಾನು ಜಾಕಾಯಿ ಹಾಕ್ಬಿಡ್ತೀನಿ, ಬಾಳೆ ಹಾಕ್ಬಿಡ್ತೀನಿ, ಪೆಪ್ಪರ್ ಹಾಕ್ಬಿಡ್ತೀನಿ, ಆಮೇಲೆ ಐತಲ್ಲ ಬಟರ್ ಫ್ರೂಟ್ ಹಾಕ್ತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಹಾಕ್ತೀನಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿರ್ತೋ ಅಷ್ಟೇ ಇಂಪಾರ್ಟೆಂಟ್ ಆಗಿ ಯಾವ ಪ್ಲೇಸ್ ಅಲ್ಲಿ ಹಾಕಿದ್ರೆ ಮಾತ್ರ ನಾನು ಒಳ್ಳೆ ಬೆಳೆ ತೆಗಿಯಕ್ ಸಾಧ್ಯ ಅನ್ನೋದು ಕೂಡ ಅದು ಮೋಸ್ಟ್ ಇಂಪಾರ್ಟೆಂಟ್.
ಈಗ ಎಲ್ಲದರ ಬುಡ ಬಂದು ಅಡಿಕೆಗೆ ಬರೋದು. ಈಗ ನಾನು ವಿಶೇಷವಾಗಿ ನಿಮ್ಮ ಮಾಹಿತಿಯನ್ನು ಕೃಷಿಕರಲ್ಲಿ ಹಂಚ್ತಾ ಇದ್ದೀರಿ.
ಹೌದು ಹೌದು ಹೌದು. ಹ್ಮ್
ಒಂದು ಉದಾಹರಣೆಗೆ ಒಂದು ಈಗ ತೋಟಕ್ಕೆ ಹೋಗಿ ತೋರಿಸ್ತೀರಾ ನಮಗೆ?
ಹೋ ಹೋ ಶೋರ್.
ಈಗ ನಾವು ನೀವು ಯಾರ್ದಾದ್ರು ಒಂದ್ ನಾಲ್ಕೈದು ರೈತರಿಗೆ ಭೇಟಿ ಮಾಡಿಸ್ತೀರಾ ಅಂದ್ರೆ ಮಾಡಿಸ್ಬೋದಾ ನೀವು?
ಓ ಮಾಡ್ಬೋದು ಸರ್, ಮಾಡ್ಬೋದು.
ಓಕೆ, ಖಂಡಿತವಾಗಿ ಮುಂದಿನ ಸಂಚಿಕೆಯಲ್ಲಿ ಮಾಡೋಣ. ಈಗ ಮೊಟ್ಟ ಮೊದಲ ನನ್ನ ಪ್ರಶ್ನೆ, ಒಂದು ತೋಟ ಈ ಮುಂಚೆ ಇಷ್ಟು ಇಳುವರಿ ತಗೊಂತಾ ಇತ್ತು, ನನ್ನ ಮಾಹಿತಿ ಪಡೆದ್ರ ಮೇಲೆ ಈ ತರ ಇಳುವರಿಗಳು ಬದಲಾವಣೆ ಆಗಿದೆ ಅಂದ್ರೆ ಎಷ್ಟು ಪ್ರತಿಶತ ಬದಲಾವಣೆ ಆಗತ್ತೆ?
ಹ್ಮ್ ಹ್ಮ್ ಸರ್ ನೋಡ್ರಿ, ಉದಾಹರಣೆ ನಮ್ಮ ಇದೇ ಗಾಂಧಿನಗರ ಅನ್ನೋ ಒಂದು ಹಳ್ಳಿಯಲ್ಲಿ, ಎಮ್ಮೆದೊಡ್ಡಿ ಗಾಂಧಿನಗರ ಒಂದು ಹಳ್ಳಿ ಹಳ್ಳಿಯಲ್ಲಿ ನಮ್ಮ ಸತೀಶ್ ಪಾಲ್ ಅಂತ ಇದ್ದಾರೆ. ನಾನು ಅವ್ರಿಗೆ ಭೇಟಿ ಆಗ್ಬಿಟ್ಟು ಏಳೆಂಟು ವರ್ಷ ಆಯ್ತು. ಅಂದ್ರೆ ಅವರಿದ್ದ ನಮ್ಮ ಅವರ ಕಮ್ಯುನಿಕೇಶನ್ ಸ್ಟಾರ್ಟ್ ಆಗಿದ್ದ ಏಳೆಂಟು ವರ್ಷದಿದ್ದ. ಅವ್ರು ಅವಾಗ ನಾಲ್ಕು ಎಕರೆ ತೋಟ, ನಿಯರ್ ಬೈ ಒಂದು ಟೂ ತೌಸಂಡ್ ಪ್ಲಾಂಟ್ಸ್ ಇರ್ಬೋದು, ಒಂದು ಐವತ್ತು ಗಿಡ ಹೋಗುಣಿ ಆಗಿರುತ್ತೆ ಆಸ್ ಎ ಕಾಮನ್, ಇಲ್ಲಾಂದ್ರೆ ಎಕ್ಸಸ್ ಆಗಿರ್ಬೋದು, ಅಂದ್ರೆ ಒಂದು ಒಂದು ಟೂ ತೌಸಂಡ್ ಪ್ಲಾಂಟ್ ಇರ್ಬೋದು. ಅವ್ರು ತಗೊಳ್ತಾರಂತ ಹೀಲ್ಡ್ ಅವಾಗ ಏನು ಇತ್ತು ಅಂದ್ರೆ ಒಂದು ಇನ್ನೂರಿಂದ ಇನ್ನೂರ ಇಪ್ಪತ್ತು ಕ್ವಿಂಟಲ್ ಇಳುವರಿ ಇತ್ತು. ಆಸ್ ಎ ಈ ವರ್ಷ ಏನಾಗಿದೆ ಅಂದ್ರೆ ಇಷ್ಟೆಲ್ಲ ಟೆಂಪರೇಚರ್ ಇದ್ದು ಇಷ್ಟೆಲ್ಲ ಹೈ ರೈನ್ ಇದ್ರೂ ಕೂಡ ಅವರ ತೋಟದಲ್ಲಿ ಯಾವುದೇ ಡಿಫಿಷಿಯನ್ಸಿ ಇಲ್ದಂಗೆ ಒಳ್ಳೆ ಇಳುವರಿ ಕೂಡ ಪಡೆದಿದ್ದಾರೆ. ಉದಾಹರಣೆ ಇನ್ನೂರ ಮುನ್ನೂರ ಇಪ್ಪತ್ತು ಕ್ವಿಂಟಲ್ ಇಳುವರಿ ಪಡೆದಾರೆ ಅಂದ್ರೆ ಅಲ್ಲಿ ನೂರು ಕ್ವಿಂಟಲ್ ಇಳುವರಿ ಜಾಸ್ತಿ ಆಯ್ತು ಅಂದ್ರೆ ಇವತ್ತಿನ ಲೆಕ್ಕದ ಪ್ರಕಾರ ಆರೂವರೆ ಲಕ್ಷ ರೂಪಾಯಿ ಆದಾಯ ಜಾಸ್ತಿ ಆಯ್ತು.
ಹ್ಮ್ ಹ್ಮ್. ಈಗ ನಿಮ್ಮ ನೀವು ಮಾಹಿತಿ ಕೊಟ್ರ ಮೇಲೆ ಇಳುವರಿ ಒಳಗೆ ದ್ವಿಮುಖ ಆಗತ್ತಾ ಅಥವಾ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಆಗತ್ತ?
ಇಲ್ಲ ಸರ್, ಅಲ್ಲಿ ದ್ವಿಗುಣ ಅಂದ್ರೂ ಕೂಡ ತಪ್ಪಾಗ್ಲಾರ್ದು ಖಂಡಿತವಾಗಿ.
ಹ್ಮ್
ಆಮೇಲೆ ಇನ್ನೊಬ್ರು ಇಲ್ಲಿ ಫಾರ್ ಎಕ್ಸಾಂಪಲ್ ಅವರು ಕೂಡ ನಾನು ಆ ತೋಟಕ್ಕೂ ನಿಮ್ಗೆ ರಘು ಅಂತ ಇದ್ದಾರೆ ಇಲ್ಲಿ, ಅವ್ರ ತೋಟಕ್ಕೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವರು ಕೂಡ ಇದರಲ್ಲಿ ತುಂಬಾ ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇದ್ದಾರೆ. Last year seven fifty plants ಇದೆ. ಅವ್ರ ಹೀಲ್ಡ್ ನೋಡ್ಬಿಟ್ರೆ ನಮಗೆ ಒಂಥರ ಆ, ಏನಾಗುತ್ತೆ, ನೋವು ಆಗುತ್ತೆ. First of all first of all ಏನಾಗುತ್ತೆ ಅಂದ್ರೆ ಒಂದೊಂದು ಫ್ಲಾಟ್ ಅಲ್ಲಿ ಹೋದಾಗ ನಾನು ಕೂಡ ಒಂದೊಂದ್ಸರಿ ಅವ್ರಿಗೆ ಸಿಟ್ಟು ಮಾಡಿ ಮಾತಾಡೋ ಅಂತ ಸನ್ನಿವೇಶಗಳು ಬಂದಿದಾವೆ. ಯಾಕೆ ಅಂದ್ರೆ ಅವ್ರ ಮೇಲೆ ಇರೋಂಥ ಕನ್ಸನಿಗೆ ಆ ವರ್ಡ್ ಬರುತ್ತೋ ಹೊರತು ಸುಮ್ ಸುಮ್ನೆ ಬರಕ್ಕಾಗಲ್ಲ. ಯಾಕೆ ಅಂದ್ರೆ ನೋಡ್ರಿ, ಅವ್ರದ್ದೇ ತೋಟ ಲಾಸ್ಟ್ ಟೈಮ್ ತಗೊಂಡಿದ್ದು ಏಳರಿಂದ ಎಂಟು ಕ್ವಿಂಟಲ್ ತಗೊಂಡ್ರು ಅಂದ್ರೆ ಏ ಸೆವೆನ್ ಫಿಫ್ಟಿ ಪ್ಲಾಂಟ್ಸ್ಗೆ ತಗೊಂಡ್ರಂತ ಹೀಲ್ಡ್ ಎಷ್ಟು? ಜಸ್ಟ್ ಫಾರ್ ಏಳರಿಂದ ಎಂಟು ಕ್ವಿಂಟಲ್ ಹಸಿ ಅಡಿಕೆ, ಒಣ ಅಡಿಕೆ ಅಲ್ಲ ಸರ್, ಗೊತ್ತಾಯ್ತಾ? ಇವತ್ತು ಅದಕ್ಕಿಂತ ಅದು ನಿಯರ್ ಬೈ ಈ ವರ್ಷ ಏನಾಗಿದೆ ಅಂದ್ರೆ ಮೂವತ್ತೈದರಿಂದ ನಲವತ್ತು ಕ್ವಿಂಟಲ್ ಅಡಿಕೆ ಜಾಸ್ತಿ ಆಗಿದೆ.
ಈಗ ನೀವು ಆ ಹಾ ಈಗ ನಿಮಗೆ ಎಷ್ಟು ರೈತರಿಗೆ ನೀವು ಮಾರ್ಗದರ್ಶನ ನೀಡ್ತಾ ಇದ್ದೀರಿ ಅಂತ ಅನ್ಸುತ್ತೆ? ಲೆಕ್ಕಾಚಾರ ಏನಾದ್ರು ಇದೆಯಾ?
ಲೆಕ್ಕಾಚಾರ ಇಲ್ಲ ಸರ್, ಆ ಲೆಕ್ಕಕ್ಕೆ ಫಾರ್ಮರ್ಸ್ ಇದ್ದಾರೆ.
ಅಂದಾಜು ವೆಚ್ಚ
ಅಂದಾಜು ಒಂದು ಏಳ್ನೂರ ಎಂಟ್ನೂರು ರೈತರು ಅನ್ಕೊಳ್ಳಿ.
ಏಳ್ನೂರ ಎಂಟ್ನೂರು ರೈತರಿಗೆ ನೀವು ಮಾರ್ಗದರ್ಶನ ಮಾಡ್ತಾ ಇದ್ದೀರಿ.
ಖಂಡಿತ ಖಂಡಿತ ಖಂಡಿತ.
ಎಕರೆ ಲೆಕ್ಕಾಚಾರದಲ್ಲಿ ಎಷ್ಟು ಎಕರೆ ಜಮೀನಿಗೆ ನಿಮ್ಮ ಮಾರ್ಗದರ್ಶನ ಇದೆ? ದರ್ಶನ
ಸಾವಿರಾರು ಎಕರೆ ಇದೆ ಸರ್.
ಸಾವಿರಾರು ಎಕರೆಗೆ ಮಾರ್ಗದರ್ಶನ ನೀಡ್ತಾ ಇದ್ದೀರಿ.
ಖಂಡಿತ ಖಂಡಿತವಾಗಿ
ಈಗ ಒಂದು ರೈತರಿಗೆ ಭೇಟಿ ಮಾಡಿದಾಗ ನಾವು ಮುಕ್ತವಾಗಿ ಅವ್ರ ಹತ್ರ ಪ್ರಶ್ನೆ ಕೇಳ್ಬೋದು.
ಖಂಡಿತವಾಗಿ ಮಾಡ್ಬೋದು ಸರ್.
ನಿಮ್ಮ ಮಧ್ಯಸ್ಥಿಕೆ ಇಲ್ಲದೆ ನಾವು ಪ್ರಶ್ನೆ ಕೇಳಿದ್ರೆ ನಿಮಗೇನಾರು, ಈಗ ಇವತ್ತು ನಾವು ನಿಮ್ಮ ಹತ್ರ ಬಂದಿದ್ದೀವಿ, ನೀವು ಅಡ್ರೆಸ್ ಕೊಡಿ, ಒಬ್ರ ಹತ್ರ ಹೋಗ್ತೀವಿ, ನೀವು ಒಬ್ರ ಹತ್ರ ಕರ್ಕೊಂಡು ಹೋಗಿ ಅವ್ರ ಹತ್ರನೂ ಹೋಗ್ತೀವಿ.
ಏ ಎನಿ ಟೈಮ್ ಎನಿ ಟೈಮ್. ಹಾ ಹಾ ಓಕೆ,
ಈ ತರ ಮಾಡಿದಾಗ ಮಾತ್ರ, ಯಾಕಂತ ಹೇಳಿದ್ರೆ ನಿಮ್ಮಿಂದ ನಾಲ್ಕು ಜನರಿಗೆ ಲಾಭ ಆಗ್ಬೇಕು. ಒಬ್ಬ ಒಬ್ಬ ರೈತ ನಿಮ್ ಕಡೆ ಆಸಕ್ತಿ ವಹಿಸ್ಬೇಕಂತ ಹೇಳಿದ್ರೆ ನಾವು ಪ್ರಾಮಾಣಿಕ ಸುದ್ದಿ ಬಿತ್ತರಿಸ್ಬೇಕಾಗತ್ತೆ. ಈಗ ನಾವು ಒಂದು ಆರ್ಟಿಫಿಷಿಯಲ್ ಮಾಡಿ ಮಾಡಿದಾಗ ಅದು ಒಪ್ಪಲ್ಲ.
ಖಂಡಿತವಾಗಿ ಸರ್,
ಬಹಳಷ್ಟು ವೀಕ್ಷಕರು ನಮಗಿದ್ದಾರೆ. ಆ ವೀಕ್ಷಕರಿಗೆ ನಾವೊಂದು ಭರವಸೆ ಕೊಟ್ಟಿದ್ದೀವಿ, ನಮ್ಮ ಮಲೆನಾಡ ಕನ್ನಡಿಗ ಚಾನೆಲ್ ಅಲ್ಲಿ ಬರುವಂತದ್ದು ಸತ್ಯವಾಗಿರುತ್ತೆ, ನ್ಯಾಚುರಲ್ ಆಗಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಪ್ರಾಮಾಣಿಕತೆ, ನಮಗೆ ಪಾರದರ್ಶಕತೆ ನಮಗೆ ಕೊಟ್ಟಿದ್ದಾರೆ. ಆ ಒಂದು ಪಾರದರ್ಶಕತೆಗೆ ಒಂದು ರೈತರಿಗೆ ಭೇಟಿಗೆ ನೀವು ನಮ್ಗೆ ಅಡ್ರೆಸ್ ಕೊಡಿ, ನಾವೇ ಹೋಗ್ತೀವಿ. ಮತ್ತೊಂದು ಇದಕ್ಕೆ ನೀವು ಬರ್ಬೇಕಾಗತ್ತೆ.
ಖಂಡಿತವಾಗಿ ಸರ್. ಒಂದ್ರಲ್ಲ ಹಾ
ಈಗ ಈ ತರ ಆ ಹಾಗಾಗಿ ಈ ಒಂದು ಕಾರ್ಯಕ್ರಮದ ಕಡೆಯ ಘಟ್ಟ ನಾವು ನಿಮ್ಮ ಈ ಪ್ರಾರಂಭ ಆಗ್ತಾ ಇದೆ. ಕಡೆಯದಾಗಿ ನೀವು ಯಾವ ತರ ನೀವು ಮಾಹಿತಿ ಕೊಡ್ತಾ ಇದ್ದೀರಿ, ಯಾವ ತರ ನೀವು ಮಾಹಿತಿ ಹಂಚ್ಕೊಳ್ತಾ ಇದ್ದೀರಿ, ಇವೆಲ್ಲವೂ ಮುಖ್ಯ ಆಗತ್ತೆ. ಹಾಗಾಗಿ ಈಗ ಮುಂದಿನ ಸಂಚಿಕೆ ನಾವು ನಿಮ್ಮ ರೈತರ ತೋಟದಲ್ಲಿ ಮಾಡಬೇಕು ಅನ್ನೋ ಉದ್ದೇಶ ಇದೆ.
ಖಂಡಿತವಾಗಿ ಸರ್, ನೀವು ಒನ್ ಆರ್ ಟೂ ರೈತ ಫಾರ್ಮರ್ಸ್ ಅಲ್ಲ, ನೀವು ಹತ್ತಾರು ರೈತರ ಹತ್ರ ನೀವು ಖಂಡಿತವಾಗಿ ಮುಕ್ತವಾಗಿ ಹೋಗ್ಬಿಟ್ಟು ಅವ್ರ ಹತ್ರ ಭೇಟಿ ಆಗ್ಬಿಟ್ಟು ನಮ್ ಗೈಡೆನ್ಸ್ ಏನು ಅಂತ ತಿಳ್ಕೊಬೋದು ಸರ್.
ಹತ್ತಾರ ಹತ್ರ ಸಮಯ ಇರೋದಿಲ್ಲ.
ಹಾ,
ಯಾವ್ದಾದ್ರು ನೀವು ಕೊಟ್ಟಿರೋ ಹತ್ತಾರು ನಂಬರ್ ಒಳಗೆ ಯಾರಿಗಾರು ಒಬ್ರಿಗೆ ನಾವು ಕನ್ಸಲ್ಟ್ ಮಾಡಿ ನಾವೇ ನಮ್ಮ ವಾಹನದಲ್ಲಿ ಹೋಗಿ ಭೇಟಿ ಮಾಡಬರೋ ಕೆಲಸ ಮಾಡಬಹುದು.
ಖಂಡಿತ ಖಂಡಿತ ಮಾಡ್ಬೋದು ಸರ್, ಎನಿ ಟೈಮ್.
ಸರಿ ವೀಕ್ಷಕರೇ, ನಮ್ಮ ಸಿದ್ದೀಕ್ ಅವರು ನಮ್ಮ ಜೊತೆಗಿದ್ದಾರೆ.
ಹಾ.
ರೈತರಿಗೆ ಅನುಕೂಲವಾಗುವಂತಹ ಸಾವಯವ ಪದ್ಧತಿಯ ಕೃಷಿ ಮಾಹಿತಿ ಇವರು ಹಂಚ್ಕೊಳ್ತಾರೆ. ಸಾವಿರಾರು ಎಕರೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಮತ್ತೆ ಬಹಳಷ್ಟು ರೈತರ ಇಳುವರಿ ಒಳಗೆ ದ್ವಿಗುಣ ಆಗಿದೆ ಅನ್ನುವಂತ ಒಂದು ಭರವಸೆ ನೀಡ್ತಾ ಇದ್ದಾರೆ. ರೈತರಿಗೆ ಒಳ್ಳೆ ಒಳ್ಳೆ ರೈತರಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಸಹ ನಮ್ಮ ಜರ್ನಿ ಮುಂದುವರಿಸ್ತಾ ಇದ್ದೇವೆ. ಬನ್ನಿ, ನಮ್ಮ ಜೊತೆಗೆ ಇವರ ರೈತರು ಇವ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ತಿಳ್ಕೊಬರೋಣ. ಅಲ್ಲಿಯವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.